ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಕಷ್ಟ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬಂದೇ ಬರುತ್ತೆ. ಹೇಳ್ತಾರಲ್ವಾ, ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರತ್ತಾ ಅಂತ. ಹಾಗೆ ನಾವು ಕಷ್ಟ ಬಂದಾಗ ಹೇಗೆ ಫೇಸ್ ಮಾಡೋದು, ಆ ಟ್ರಾನ್ಸಿಷನ್ ಫೇಸ್ ಅನ್ನೋದಿರುತ್ತಲ್ಲ ಈ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ, ಅದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆದ್ರೆ ನಾವು ಹೇಗಪ್ಪ ಅಂತ ಹೇಳಿದ್ರೆ, ಸುಖ ಬಂದಾಗ ತುಂಬಾನೇ ಖುಷಿಯಾಗಿ welcome ಮಾಡ್ತೀವಿ, ಕಷ್ಟ ಬಂದಾಗ ಕಂಗೆಟ್ಟು ಕುಗ್ಗೋಗ್ತೀವಿ. ನಿಮ್ಮ ಜೀವನದಲ್ಲಿ ಮಾತ್ರ ಅಲ್ಲ, ನನ್ನ ಜೀವನದಲ್ಲೂ ಕಷ್ಟ ಬಂದಾಗ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಆದ್ರೆ ನಮ್ಗೆಲ್ಲರಿಗೂ ಒಂದು ಮಾತ್ರ ನಿಜ, ಎಲ್ಲರಿಗೂ ಸಹಾಯ ಹಸ್ತ ಅನ್ನೋದು ಬೇಕೇ ಬೇಕು. ನಮಗೆ ಕಷ್ಟ ಬಂದಾಗ ನಾನು ನಿನ್ ಜೊತೆಲಿ ಇದ್ದೀನಿ, ಅಥವಾ ಹೆದರ್ಕೋಬೇಡ, ನಿನ್ನೊಬ್ಳಿಗೆ ಅಲ್ಲ ಅಥವಾ ನೀನೊಬ್ಳಿಗೆ ಅಲ್ಲ, ಇದು ಎಲ್ಲರ ಜೀವನದಲ್ಲೂ ಆಗತ್ತೆ, ಧೈರ್ಯ ತಗೋ ಅಂತ ಹೇಳೋ ಒಂದು ಮನಸ್ಸು ಬೇಕಾಗತ್ತೆ. ಆದ್ರೆ ಕೆಲವು ಸತಿ ನಾವು ಒಂಟಿಯಾಗಿರ್ತೀವಿ, ನಮ್ಗೆ ಯಾವುದೇ ತರ ಸಹಾಯ ಇಲ್ಲದಿದ್ದಾಗ ನಮ್ಗೆ ನಾವೇ ಧೈರ್ಯ ತುಂಬಿಕೊಂಡು ಹೇಗೆ ನಮ್ಮ ಜೀವನವನ್ನ ನಡೆಸ್ಬೇಕು ಅನ್ನೋದನ್ನ ಇವತ್ತು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ನಮ್ಗೆ ನಾವ್ ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನಮ್ಗೆ ತುಂಬಾ ಬೇಜಾರಾದಾಗ ನಮ್ಗೆ ತುಂಬಾನೇ ದುಃಖ ಆಗುತ್ತೆ. ನಾವು ಮಾಡೋ ಮೊದಲನೇ ತಪ್ಪು ಏನಪ್ಪಾ ಅಂತ ಹೇಳಿದ್ರೆ ದುಃಖನ ತಡೆಗಟ್ಟೋದು. ನೋಡಿ, ನಗೋದೊಂದು ಎಮೋಷನ್ ಆದ್ರೆ ಅಳೋದು ಕೂಡ ಒಂದು ಎಮೋಷನ್ನೇ ಹೌದು. ನಾವು ಯಾಕೆ ಅಳುವಾಗ ತುಂಬಾನೇ ಅಯ್ಯೋ ನಾನು ಅಳ್ಬಾರ್ದು ಅಳ್ಬಾರ್ದು ಅಂತ ಯಾಕೆ ಅನ್ಕೋತೀವಿ? ನಾವು ಪ್ರತಿ ಸತಿ ಕಣ್ಣೀರಿಟ್ಟಾಗ ನಮ್ಮ ಬಾಡಿಯಲ್ಲಿ ಎಂಡಾರ್ಫಿನ್ಸ್ ರಿಲೀಸ್ ಆಗತ್ತೆ ಅಂತ ಹೇಳಿದ್ರೆ ನಮ್ಗೆ ಸಮಾಧಾನ ಆಗ್ತಾ ಹೋಗುತ್ತೆ. ಅದು ಕೂಡ ಅಳೋದು ಒಂದು ನಮ್ಮ ಬಾಡಿಯಲ್ಲಿ ಇರ್ತಕ್ಕಂಥ ಒಂದು ಕೋಪಿಂಗ್ ಮೆಕ್ಯಾನಿಸಮೇ ಹೌದು. ಹಾಗಾಗಿ ಯಾವಾಗ ನಿಮ್ಗೆ ತುಂಬಾನೇ ದುಃಖ ಆಗುತ್ತೆ, ಅತ್ತು ಬಿಡಿ. ನೋಡಿ, ಗಂಡ್ ಮಕ್ಕಳು ಹೆಣ್ಮಕ್ಳು ಅಂತ ಅಲ್ಲ, ಈ ಗಂಡು ಹುಡುಗಾಗಿ ಯಾಕೋ ಹೆಣ್ಣು ಹುಡುಗಿ ತರ ಅಳ್ತಾ ಇದೆಯಾ ಅಂತ ಅನ್ಕೋಬೇಡಿ. ಗಂಡ್ ಮಕ್ಳಿಗೂ ಎಮೋಷನ್ಸ್ ಇದ್ದೇ ಇರುತ್ತೆ, ಆ ಹೆಣ್ಮಕ್ಳಿಗೂ ಅದೇ ಇಂಟೆನ್ಸಿಟಿ ಆಫ್ ಎಮೋಷನ್ಸ್ ಇರುತ್ತೆ. ಸೊ ಇದು ಯಾವುದೇ ಒಂದು ಕೋಪಿಂಗ್ ಮೆಕ್ಯಾನಿಸಮ್ ಅಲ್ಲಿ ಇದೆಲ್ಲವೂ ಒಂದು ಸ್ಪೆಕ್ಟ್ರಮ್ ಆಫ್ ಫೀಲಿಂಗ್ಸೇ ಹೌದು. ಸೊ ನಮ್ಗೆ ಅಳು ಬಂದಾಗ ಖಂಡಿತವಾಗ್ಲೂ ಅಳಿ. ಇನ್ನೊಮ್ಮೆ ಏನು ಮಾಡಿ ಅಂತ ಹೇಳಿದ್ರೆ, ಯಾರೋ ನಮ್ಮ ಜೀವನದಲ್ಲಿ ತುಂಬಾ ಅನ್ಯಾಯ ಮಾಡ್ಬಿಟ್ಟಿರ್ತಾರೆ ಅಥವಾ ಮೋಸ ಮಾಡಿರ್ತಾರೆ, ಅಥವಾ ಕೆಲವು ಸತಿ ನಾವು ತುಂಬಾನೇ ಹಚ್ಕೊಂಡಿರೋರು ನಮ್ಮನ್ನ ಬಿಟ್ಟು ಹೋಗಿರ್ತಾರೆ. ಇಲ್ಲಾಂದ್ರೆ ಸಾವು ಅನ್ನೋದು ಯಾರನ್ನ ಬಿಡುತ್ತೆ ಹೇಳಿ? ಎಷ್ಟು ಸತಿ ನಮ್ಗೆ ತುಂಬಾ ಹತ್ರ ಆಗಿರೋರು ಅಥವಾ ನಮ್ಮ ಮನೆಯವರು ಯಾರೋ ನಮ್ಮ ಹತ್ರದಲ್ಲಿ ಇರ್ತಕ್ಕಂಥವರ ಸಾವನ್ನ ನೋಡಿರ್ತೀವಿ, ಅದನ್ನ ಅಕ್ಸೆಪ್ಟೇ ಮಾಡ್ಕೊಳ್ಳಿಕ್ಕಾಗಲ್ಲ. ಕೆಲವು ಸತಿ ನಮ್ಮ ಜೀವವನ್ನು ಬಿಡಬೇಕು ಅಂತ ಹೇಳಿ ನಾವು ನಿರ್ಧಾರ ತಗೋತೀವಿ. ಅಂತ ಸಮಯದಲ್ಲಿ ಕೂಡ ನಾವು ಹತ್ತು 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 ಆ ಗ್ರೀವಿಂಗ್ ಪೀರಿಯಡ್ ಅಂತ ಏನಂತ ಹೇಳ್ತಾರೆ, ಅದನ್ನ ಮಾಡ್ಬೇಕಾಗತ್ತೆ. ಅದಕ್ಕೆ ನೋಡಿ, ಸಾವಾದಾಗ 11 ದಿನ ಗ್ರೀವಿಂಗ್ ಪೀರಿಯಡ್ ಅಂತ ಕರೀತಾರೆ ಅಲ್ವಾ? ಹಾಗಾಗಿ ಅದಾದ್ರ ಮೇಲೆ ಇಂಟೆನ್ಸಿಟಿ ಆಫ್ ಎಮೋಷನ್. ನೋಡಿ, ಈಗ ನನ್ ಕೆಳಗ್ ಬಿದ್ದೆ ಅಂತ ಇಟ್ಕೊಳ್ಳಿ, ನನಗೊಂದು ತರ್ಚು ಗಾಯ ಆದ್ರೆ ಆ ಗಾಯ ಮಾಗ್ಲಿಕ್ಕೆ ಒಂದ್ 10ರಿಂದ 11 ದಿನ ಬೇಕಾಗತ್ತೆ. ಸಿಮಿಲರ್ಲಿ ನಮ್ಮ ಮೆಂಟಲ್ ಹೆಲ್ತ್ ಅಲ್ಲೂ ಕೂಡ ಹೌದು. ನಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ಅಘಾತವಾದ ಘಟನೆ ನಡೆದ್ರೆ ಅದು ಮಾಗ್ಲಿಕ್ಕೆ ತುಂಬಾನೇ ಸಮಯ ಬೇಕಾಗುತ್ತೆ. ನಾವು ಬಿದ್ದಾಗೂ ಅಷ್ಟೇ ಅದು ಒಣಗಕ್ಕೆ ಟೈಮ್ ಆಗುತ್ತೆ. ಆದ್ರೆ ಆ ಒಣಗಾದ್ಮೇಲೆ ಆ ಗಾಯ ಮಾಗಿರತ್ತೆ, ಆ ಕಲೆ ಮಾತ್ರ ಹಾಗೆಯೇ ಉಳ್ಕೊಂಡಿರುತ್ತೆ. ಹಾಗೆ ನಮ್ಮ ಎಮೋಷನಲ್ ಬಾಡಿಲೂ ಹೌದು. ಸೊ ಹಾಗಾಗಿ ನಿಮ್ಗೆ ನೀವು ಟೈಮ್ ತಗೊಳ್ಳಿ. ಕೆಲವು ಸತಿ ಊಟ ಸೇರಲ್ಲ, ನಿದ್ದೆ ಬರಲ್ಲ, ಪರವಾಗಿಲ್ಲ, ಆ ದುಃಖ ಮರೀಲಿಕ್ಕೆ ತುಂಬಾನೇ ಟೈಮ್ ಬೇಕಾಗತ್ತೆ.
ಇಷ್ಟು ಒಂದು ಟೈಮ್ ಅಂತ ಇರುತ್ತೆ. ಮತ್ತೆ ನಿಮ್ಗೆ ಯಾರ ಹತ್ರ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳೋಕ್ಕೆ ನನಗೆ ನಾಚಿಕೆ ಆಗುತ್ತೆ, ಅಥವಾ ಯಾರ ಹತ್ರನೂ ಹೇಳೋಕ್ಕಾಗ್ತಾ ಇಲ್ಲ, ನಂಗೊಂದು ಆಪ್ತ ಸಮಾಲೋಚಕರ ಹತ್ರನೂ ಹೋಗೋಕ್ಕಾಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಿಮ್ಗೆ ಯಾರೂ ಬೇಕಾಗಿಲ್ಲ. ಒಂದು ಬುಕ್ಕು ಪೆನ್ನು ತಗೊಂಡು ನಿಮ್ಗೆ ಏನೇನು ಫೀಲ್ ಆಗ್ತಾ ಇದೆ ಅದನ್ನ ಬರೀತಾ ಹೋಗಿ. ಅದನ್ನ ಬರೆದು ನಿಧಾನಕ್ಕೆ ಓದ್ತಾ ಹೋಗಿ. ಹೇಗೆ ಓದ್ಬೇಕಪ್ಪ ಅಂತ ಹೇಳಿದ್ರೆ, ಯಾವುದೋ ಒಂದು ಕಾದಂಬರಿ ಅಥವಾ ಕಥೆಯನ್ನು ಓದ್ತಾ ಇದ್ದೀರಾ, ಬರೀಲಿಕ್ಕೆ ನಿಮ್ಗೆ ಉದಾಸೀನ ಆದ್ರೂ ಕೂಡ ಒಂದು ಮೂವಿಯಲ್ಲಿ ಒಂದು ಕ್ಯಾರೆಕ್ಟರ್ ರೀತಿ ಅದನ್ನ ವಿಜುವಲೈಸ್ ಮಾಡ್ತಾ ಹೋಗಿ. ಈಗ ನೀವು ಯಾವುದೋ ಒಂದು ಫಿಲಮ್ಗೆ ಹೋಗ್ತೀರಾ, ನಿಮ್ಗೆ ಇಷ್ಟವಾದ ಹೀರೋ ತುಂಬಾನೇ ಅಳ್ತಾ ಇರ್ತಾನೆ, ತುಂಬಾ ದುಃಖ ಪಡ್ತಿರ್ತಾನೆ, ಬ್ರೇಕಪ್ ಆಗಿರುತ್ತೆ, ಅಥವಾ ಮನೇಲಿ ಯಾರೋ ಒಂದು ಸಾವಪ್ಪಿರ್ತಾನೆ, ಅವನು ತುಂಬಾ ಅಳ್ತಾ ಇರ್ತಾನೆ. ಆಗ ನೋಡಿ ನಿಮ್ಗೂ ಅಳು ಬರುತ್ತೆ. ಹಾಗಂತ ಇಡೀ ದಿನ ನೀವು ಆ ಫಿಲಮ್ನ ನೆನ್ಸ್ಕೊಂಡು ಅಳ್ತಾ ಇರ್ತೀರಾ? ಇಲ್ಲ. ನಮ್ಮ ಜೀವನ ಕೂಡ ಹಾಗೆ, ನಾವ್ ಎಲ್ಲರೂ ಒಂದೊಂದು ಪಾತ್ರವನ್ನ ವಹಿಸ್ತಾ ಇರ್ತೀವಿ. ಇವತ್ತು ನಾನೊಂದು ತಾಯಿ ಆಗಿರ್ಬೋದು, ಒಂದು ನಾಳೆ ಒಂದು ಫ್ರೆಂಡ್ ಆಗಿರ್ತೀನಿ, ಒಂದು ಹೆಂಡತಿ ಆಗಿರ್ತೀನಿ. ನಮ್ಮ ಜೀವನದಲ್ಲಿ ನಮ್ಗೆ ಎಲ್ಲದರಲ್ಲೂ ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಪಾತ್ರ ಇರುತ್ತೆ. ಹಾಗಾಗಿ ಒಂದು ನಾವು ಮಾಡೋ ದೊಡ್ಡ ತಪ್ಪೇನಪ್ಪ ಅಂತ ಹೇಳಿದ್ರೆ, ಪ್ರತಿ ಸತಿ ನಮ್ಗೆ ಕಷ್ಟ ಬಂದಾಗ ಅಯ್ಯೋ ನನಗೆ ಕಷ್ಟ ಬಂತು, ನನ್ನ ಕಷ್ಟ ಯಾರಿಗೂ ಬೇಡ ಅಂತ ಹೇಳಿ ನಮ್ಮ ಕಷ್ಟವನ್ನ ತುಂಬಾ ದೊಡ್ಡದಾಗಿ ನೋಡ್ಲಿಕ್ಕೆ ಶುರು ಮಾಡ್ತೀವಿ. ಈಗ ಒಂದು ಸಣ್ಣ ಕಲ್ಲನ್ನ ತಗೊಳ್ಳಿ, ಕಲ್ಲನ್ನು ಹತ್ರದಲ್ಲಿ ಇಟ್ಕೊಂಡು ಕಣ್ಣ ಹತ್ರ ನೋಡಿದಾಗ ಏನಾಗುತ್ತೆ, ದೊಡ್ಡ ಬಂಡೆ ತರ ಕಾಣುತ್ತೆ. ಅದನ್ನೇ ದೂರದಲ್ಲಿ ಇಟ್ಕೊಂಡು ನೋಡಿದ್ರೆ ಅದು ಹೇಗೆ ಕಾಣುತ್ತೆ? ಕಶ್ಚಿತ್ ಒಂದು ಸಣ್ಣ ಕಲ್ಲು. ನಮ್ಮ ಜೀವನನೂ ಹಾಗೆ. ನಿಮ್ಮ ಜೀವನವನ್ನ ಒಂದು ಥರ್ಡ್ ಪರ್ಸನ್ ಆಗಿ ಯೋಚನೆ ಮಾಡ್ತಾ ಹೋಗಿ. ನಂತರ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಮನೆಯವರು ನಿಮ್ಮ ಕಷ್ಟದಲ್ಲೇ ಇದ್ದಿದ್ರೆ ಹೇಗೆ ಅಡ್ವೈಸ್ ಮಾಡ್ತಾ ಇದ್ರಿ ಅವರಿಗೆ, ಆ ಅಡ್ವೈಸನ್ನ ನಿಮ್ಗೆ ನೀವೇ ತಗೊಳ್ತಾ ಹೋಗಿ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಗೆಳೆಯರೇ, ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳಿ. ಪ್ರತಿ ಒಂದ್ಸತಿನೂ ನಾನು ಹೇಳ್ತಾ ಇರ್ತೀನಿ, ಹೌದು ನೋಡಿ, ಪ್ರಪಂಚದಲ್ಲಿ ಯಾವುದೋ ಒಂದು ವಸ್ತುವನ್ನ ತೋರಿಸಿ ಇದು ಶಾಶ್ವತ ಅಂತ ನನಗೆ ತೋರಿಸಿ. ಇದೊಂದು ಸಣ್ಣ ಗಿಡ ಇಲ್ಲಿರ್ಬೋದು, ಅದು ನಾಳೆ ಮರ ಆಗಿ ಅದಕ್ಕೂ ಒಂದು ವಯಸ್ಸಾಗಿ ಅದು ಸಾವನ್ನಪ್ಪುತ್ತೆ. ಅಥವಾ ನಿಮ್ಮಂದೆ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇರೋ ನಾನು ಕೂಡ, ನನಗೂ ವಯಸ್ಸಾಗುತ್ತೆ, ನಾಳೆ ನನಗೂ ಒಂದಲ್ಲ ಒಂದಿನ ಸಾವಿದ್ದೇ ಇರುತ್ತೆ. ಯಾವುದನ್ನು ಹಚ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾರೇ ಆಗಿರ್ಲಿ, ನಿಮ್ಮ ಮಕ್ಕಳಾಗಿರ್ಲಿ, ನಿಮ್ಮ ತಂದೆ ತಾಯಿ ಆಗಿರ್ಲಿ, ಹೌದು ನಮ್ಗೆಲ್ಲರಿಗೂ ಅಟ್ಯಾಚ್ಮೆಂಟ್, ಲವ್ ಎಲ್ಲವೂ ಇಂಪಾರ್ಟೆಂಟ್. ಆದ್ರೆ ಅವ್ರಿಲ್ಲ ಅಂತ ಹೇಳಿದ್ರೆ ನನ್ನ ಜೀವನನೇ ಇಲ್ಲ ಅಂತ ಅನ್ಕೊಳ್ಳೋದು ಮೂರ್ಖತನ ಆಗತ್ತೆ. ಯಾಕಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ಯಾವುದೂ Permanent ಅಲ್ಲ. ನಮ್ಮ ಕಷ್ಟಗಳು ಹಾಗೇನೆ ಬರುತ್ತೆ ಹೋಗುತ್ತೆ, ಅದಕ್ಕೆ ಸೊಲ್ಯೂಷನ್ ಅನ್ನು ಹುಡ್ಕೋಣ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ, ನೀವೊಂದು ವಾರ ಅಥವಾ ಒಂದು 11 ದಿನ 10 ದಿನ ಒಂದು ಗ್ರೀವಿಂಗ್ ಪೀರಿಯಡ್ ಅಂತ ಇಟ್ಕೊಂಬಿಡಿ. ನಂತರ ನಿಮ್ಗೆ ನೀವು ಟೈಮ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಬಂದಿದ್ದ ಆಹಾರವನ್ನ ನೀವೇ ಅಡುಗೆ ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ವ್ಯಾಯಾಮ ಮಾಡೋದಾಗಿರ್ಬೋದು. ಒಂದು ಖಾಲಿ ಒಂದು ವಸ್ತುವನ್ನ ನೀವು ಸುಮ್ಮನೆ ಹಾಗೆ ಇಟ್ಬಿಡಿ, ಮನೆಗೆ ಹೋಗಿ ಅಥವಾ ಎಲ್ಲೋ ಹೋಗ್ಬಿಟ್ಟು ಬರ್ತೀರಾ, ನಿಮ್ ಮನೆ ಬೀಗ ಹಾಕಿರ್ತೀರಾ, ಓಪನ್ ಮಾಡಿದ್ರೆ ಎಲ್ಲ ಧೂಳಿಂದ ತುಂಬಿರುತ್ತೆ. ಯಾಕೆ ಗೊತ್ತಾ? ಯಾವ ಆಬ್ಜೆಕ್ಟ್ಗೆ ಮೂಮೆಂಟ್ ಇರಲ್ವೋ ಅದು ಧೂಳನ್ನ ಹೆಚ್ಚಾಗಿ ಅಟ್ರಾಕ್ಟ್ ಮಾಡುತ್ತೆ. ನಿಮ್ಮ ದೇಹವೂ ಹಾಗೆ. ಯಾವಾಗ ನೀವು ನಿಮ್ಮ ದೇಹಕ್ಕೆ ವ್ಯಾಯಾಮ ಕೊಡಲ್ಲ, ನಿಮ್ಮ ಅದ್ ಹೇಳ್ತಾರಲ್ಲ ideal mind is devil's workshop ಅಂತ, ಹಾಗೆ ನಿಮ್ಮ ಮನಸ್ಸು ಯಾವಾಗ ನೀವು ನಿಮ್ಮ ದೇಹಕ್ಕೆ ಯಾವುದೇ ರೀತಿ ವ್ಯಾಯಾಮ ಕೊಡಲ್ವೋ ಆಗ ಬೇಡದ ನಕಾರಾತ್ಮಕ ಆಲೋಚನೆಗಳನ್ನ ಸೆಳೀತಾ ಹೋಗುತ್ತೆ, ಮತ್ತೆ ನೀವು ಡಿಪ್ರೆಷನ್ಗೆ ರೀಚ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ಆ ಕಷ್ಟವನ್ನ ಕೊಡ್ಕೊಂಡು ಆಚೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗೋದಾಗಿರ್ಬೋದು, ವರ್ಕೌಟ್ ಮಾಡೋದಾಗಿರ್ಬೋದು, ಓಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಇಲ್ಲ ರೂಮ್ ಬ್ಲಾಕ್ ಹಾಕೊಂಡು ಯಾವುದೋ ಒಂದು ಹಾಡಿಗೆ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಇದು ಯಾವುದೋ ರೀತಿ ನಿಮ್ಮ ಮನಸ್ಸನ್ನ ಡೈವರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದ.